ಚಿಕ್ಕಬಳ್ಳಾಪುರ: ಸಿನಿಮಾಗಳಲ್ಲಿನ ಡೈಲಾಗ್ಸ್, ನಟನೆ, ಘಟನೆಗಳ ರೀಲ್ ಜಗತ್ತನ್ನು ಪ್ರೇರಣೆ ಪಡೆಯದೆ ನಿಜ ಜೀವನವನ್ನು ಅರ್ಥ ಮಾಡಿಕೊಳ್ಳಬೇಕು. ದುಶ್ಚಟಗಳಿಂದ ಖುದ್ದು ದೂರವಿದ್ದು ಇತರರನ್ನು ರಕ್ಷಿಸಿ ಸಾಮಾಜಿಕ ಕಳಕಳಿಯೊಂದಿಗೆ ಮುಂದೆ ಸಾಗಿ ಸುಖಕರ ಜೀವನ ಶ್ರಮದಿಂದ ಮಾತ್ರ ಸಿಗಲಿದೆ. ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಹರಿಸಬೇಕು. ಜೀವನದಲ್ಲಿ ಗುರಿಯನ್ನು ಇಟ್ಟುಕೊಂಡು ಅದನ್ನು ಸಾಧಿಸಲು ನಿರಂತರವಾಗಿ ಶ್ರಮಿಸಬೇಕು. ಸರಿ ತಪ್ಪು ಎನ್ನುವುದು ಅರ್ಥೈಸಿಕೊಂಡು ಒಳ್ಳೆಯ ದಾರಿಯಲ್ಲಿ ಸಾಗಿ ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ಬೆಳೆದು ಸಾಮಾಜಿಕ ಕಳಕಳಿಯನ್ನು ಅನುಸರಿಸಬೇಕೆಂದು ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಅವರು ನಗರದ the golden glimpse ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಶಿಸ್ತು, ಸಮಯ ಪಾಲನೆ ಮಾಡಿ ಸಾಧನೆ ಮಾಡಲೇಬೇಕೆಂಬ ಭಾವನೆಯೊಂದಿಗೆ ಮುಂದೆ ಸಾಗಿ, ಯಶಸ್ಸು ನಿಮ್ಮ ಕೈ ಸೇರಲಿದೆ ಎಂದರು. ಕಾಲೇಜಿನ ಪ್ರಾಂಶುಪಾಲ ಸಿಎಂ ಮುನಿಕೃಷ್ಣ ಮಾತನಾಡಿ, ವಿದ್ಯಾಭ್ಯಾಸದ ಜೊತೆಗೆ ಮೌಲ್ಯಗಳನ್ನು ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳಿ. ಉತ್ತಮವಾದ ಜೀವನ ರೂಪಿಸಿಕೊಳ್ಳಲು ಮಾರ್ಗದರ್ಶನ ಅಗತ್ಯ. ಹಾಗಾಗಿ ಸಾಧನೆ ಮಾಡಿದ ವ್ಯಕ್ತಿಗಳನ್ನು ಆದರ್ಶವಾಗಿ ತೆಗೆದುಕೊಂಡು ಮುಂದೆ ಸಾಗಿ. ಅನೈತಿಕ ಚಟುವಟಿಕೆಗಳ ಬ್ರೇಕ್ ಹಾಕಲು ತಾವು ಕೂಡ ಶ್ರಮಿಸಿ. ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ಬೆಳೆದು ಸಾಮಾಜಿಕ ಕಳಕಳಿಯನ್ನು ಹೊಂದಿ ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಬಿವಿ ಕೃಷ್ಣ, ಹುದ್ದೆ ಯಾವುದಾದರೂ ಇರಲಿ, ತೃಪ್ತಿಯಿಂದ ಮಾಡಿ, ವೃತ್ತಿಯನ್ನು ಗೌರವಿಸಿ, ಆಗಲೇ ಮನಸ್ಸಿಗೆ ಸಂತೃಪ್ತಿ ಸಿಗಲಿದೆ. ಪೋಷಕರನ್ನು ಮರೆಯಬೇಡಿ. ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಪೋಷಕರು ಪಡುವ ಕಷ್ಟಗಳು ಅಷ್ಟಿಷ್ಟಲ್ಲ. ನಿಮ್ಮ ಭವಿಷ್ಯದ ದೃಷ್ಟಿಯಿಂದ ಅವರ ಪಟ್ಟಂತಹ ಶ್ರಮವನ್ನು ಅವರಿಗೆ ಸುಖಕರ ಜೀವನ ಒದಗಿಸಿ ಹಿಂತಿರುಗಿಸಿ ಎಂದರು. ಈ ಸಂದರ್ಭದಲ್ಲಿ ಕಾಲೇಜಿನ ಸಿಬ್ಬಂದಿ ವರ್ಗದವರು ಪದ್ಮಾಕರ್ ಪಾಟೀಲ್, ಮಂಜುನಾಥ್, ಮಂಜುಳಾ, ರಾಧಾ, ಅಶ್ವಿನಿ, ಶಿವನಂದ, ಶಿವಪ್ಪ, ಮೋಹನ್, ಸತೀಶ್ ಇತರರು ಉಪಸ್ಥಿತರಿದ್ದರು.
ಸ್ಕೂಲ್ ಆದ್ಮೇಲೆ ಕಾಲೇಜ್ ಸ್ಟಾರ್ಟ್ ಆಗುತ್ತೆ, ಕಾಲೇಜ್ ಆದ್ಮೇಲೆ ಕ್ಯಾರಿಯರ್ ಮೇಲೆ ಫೋಕಸ್ ಮಾಡ್ತಾರೆ. ಈಗ ಕ್ಯಾರಿಯರ್ ಅಲ್ಲಿ ಏನೇನು ಅವಶ್ಯಕತೆ ಇದೆ, ಅದು ಸ್ವಲ್ಪ ನೋಡ್ಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಏನು ಒಂದು ಅರ್ಥ ಆಗ್ಬೇಕು, there is no shortcut to success. Hard work ಮಾಡಲೇಬೇಕು. ವಿದೌಟ್ ಹಾರ್ಡ್ ವರ್ಕ್ ಏನೂ ಸಿಗಲ್ಲ. ಹಾರ್ಡ್ ವರ್ಕ್ ಜೊತೆಗೆ ಸ್ಮಾರ್ಟ್ ವರ್ಕ್ ಮಾಡ್ತಾರೆ okay, but smart work and hard work both ಇದು ನೀವು ಆ, ಇದನ್ನು ಫಾಲೋ ಮಾಡ್ತಾರ, definitely no one can stop you from success, ಅಲ್ವಾ?
ಆಲ್ರೆಡಿ ನೋಡಿ, ಈ ತರ ಎಲ್ಲ ಏನು ಹಾರ್ಡ್ ವರ್ಕ್ ಮಾಡಲ್ಲ, ಬಟ್ ಹಾರ್ಡ್ ವರ್ಕ್ ಕಂಟಿನ್ಯೂ ಮಾಡಬೇಕು. ಇದು ಇಂದ ತುಂಬಾ ಇಂಪಾರ್ಟೆಂಟ್ ಫೇಸ್ ಒಂದು ಸ್ಟಾರ್ಟ್ ಆಗಿದೆ ಲೈಫ್. ಈ ಟೈಮ್ ಅಲ್ಲಿ ಹಾರ್ಡ್ ವರ್ಕ್ ಮಾಡಲ್ಲ, ಈ ಟೈಮ್ ಅಲ್ಲಿ ನೀವು ಸರಿಯಾಗಿ ತರ ಕಾನ್ಸಂಟ್ರೇಷನ್ ಮಾಡಿಲ್ಲ, ಫೋಕಸ್ ಮಾಡಿಲ್ಲ, then your career will be hampered. ಕೆರಿಯರ್ಗೆ ಸಮಸ್ಯೆ ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಸಕ್ಸಸ್ ಇಲ್ವಾ? ಸೊ ಈಗ ಗ್ರಾಜುಯೇಷನ್ ಆಗಿದೆ, ಯೋಚನೆ ಮಾಡಬೇಕು ಕಿ ಮುಂದೆ ಹೈಯರ್ ಎಜುಕೇಶನ್ಗೆ ಹೋಗ್ಬೇಕು, ಬೇರೆ ಏನಾದ್ರೂ ಮಾಸ್ಟರ್ಸ್ ಡಿಗ್ರಿ ಮಾಡಬೇಕು ಅಥವಾ ಬೇರೆ ಯಾವ್ದು ಜಾಬ್ ಬಗ್ಗೆ ಟ್ರೈ ಮಾಡಬೇಕು. This is the time. ಈಗ ಇವ- ಇದನ್ನು ಡಿಲೇ ಮಾಡಕ್ಕೆ ಅವಶ್ಯಕತೆ ಇಲ್ಲ. ಇವತ್ತು ದಿನದಿಂದ ಯೋಚನೆ ಮಾಡಿ ಈ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು, ಆ ಫ್ಯೂಚರ್ ಅಲ್ಲಿ ನಿಮ್ ಗೋಲ್ ಸೆಟ್ ಮಾಡಿ, ಆ ಗೋಲ್ ಬಗ್ಗೆ ಹಾರ್ಡ್ ವರ್ಕ್ ಸ್ಟಾರ್ಟ್ ಮಾಡಿ ಇವತ್ತು ದಿನದಿಂದ. ಆಮೇಲೆ ಆ ಹಾರ್ಡ್ ವರ್ಕ್ ಜೊತೆಗೆ ಒಂದು ಸಮಸ್ಯೆ ಇದೆ ಪ್ಯಾಸಿವ್ ಸ್ಮೋಕಿಂಗ್. ಅಂದ್ರೆ ನಿಮ್ ಯಾರು ಸ್ಮೋಕ್ ಮಾಡ್ತಾ ಇದಾರೆ ಅವ್ರಿಗೆ ಎಷ್ಟು ಹಾರ್ಮ್ಫುಲ್ ಇದೆ ಅಲ್ಲ, ಅವ್ರ ಮುಂದೆ ಯಾರು ಕೂತ್ಕೊಂಡಿದ್ದಾರೆ ಅವ್ರಿಗೆ ಕೂಡ ಸೇಮ್ ಹಾರ್ಮ್ಫುಲ್ ಇದೆ, because ಅವರು ಕೂಡ ಸೇಮ್ ಏರ್ಗೆ ಬ್ರೀತ್ ಮಾಡ್ತಾ ಇದಾರೆ ಇಲ್ವಾ? ಆ ಹಾರ್ಮ್ಫುಲ್ ಗ್ಯಾಸಸ್ ಗೆ ಬ್ರೀದಿಂಗ್ ಮಾಡ್ತಾ ಇದ್ದಾರೆ. ಸೊ ಒಂದು ಇವತ್ತು ಪ್ಲಾನ್ ಮಾಡಿ ಕಿ ನೀವು ಕೂಡ ಯೂಸ್ ಮಾಡಬಾರ್ದು, ನಿಮ್ ಮುಂದೆ ಯಾರು ಯೂಸ್ ಮಾಡ್ತಾರೋ ಅವ್ರಿಗೆ ಕೂಡ ಸ್ಟಾಪ್ ಮಾಡ್ಬೇಕು, ನಿಮ್ ಫ್ಯಾಮಿಲಿ ರಿಲೇಟಿವ್ಸ್ ಅಕ್ಕಪಕ್ಕದವ್ರು ಯಾರು ಇದ್ದಾರೆ ಎಲ್ಲರಿಗೆ ಸ್ಟಾಪ್ ಮಾಡ್ಬೇಕು. ಆ? ಇದು ಯಾಕೆ ಕೇಳ್ತಾ ಇದ್ದೀನಿ? ನಾನು ಹೇಳಿದ್ದೀನಿ, be a responsible citizen, be a law abiding citizen, because ಈಗ ನೀವು ಮೆಚ್ಯೂರ್ ಇಲ್ಲ, ಎಲ್ಲಾರು ಮೆಚ್ಯೂರ್ ಆಗಿದ್ದಾರೆ ನೋಡಿ, ಎಲ್ಲಾರು ಗ್ರಾಜುಯೇಷನ್ ಆಗಿದೆ. ಈಗ ನಿಮ್ಮಿಂದ ಸ್ವಲ್ಪ ಎಲ್ಲಾರಿಗೆ ಬೇಕು, ನಿಮ್ ಪೇರೆಂಟ್ಸ್ ಕೂಡ ನಿಮ್ಮಿಂದ ಹೋಪ್ ಇದೆ ಕಿ ನೀವು ಎಲ್ಲಾರು ದೊಡ್ಡ ದೊಡ್ಡ ಏನಾದ್ರು ಆ, ಒಳ್ಳೇದು ಜಾಬ್ಸ್ಗೆ ಹೋಗ್ತಾರ, ಒಳ್ಳೇದು ಕೆರಿಯರ್ ಮಾಡ್ತಾರ. ಸ್ವಲ್ಪ ಎಲ್ಲಾರು ಬ್ಯಾಡ್ ಹ್ಯಾಬಿಟ್ಸ್ ಬಿಟ್ಟು ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ಬೇಕು. ನೋಡಿ, ನಾನು ಕೂಡ ಪ್ರಿಪರೇಷನ್ ಟೈಮ್ ಇದ್ದಾಗ ಒಂದು ಸ್ವಾಮಿ ವಿವೇಕಾನಂದ.
ತುಂಬಾ ಖುಷಿ ಆಗುತ್ತೆ, ಯಾಕೆಂದ್ರೆ ನಮ್ಮ ಕಾಲೇಜಲ್ಲಿ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತಿಮ ಬಿ ಕಾಂ ಪದವಿಯಲ್ಲಿ ಆ, ಈಗ ಮುಗಿಸಿದ್ದಾರೆ. ಅವರು ಅತ್ಯುನ್ನತ ಶ್ರೇಣಿಗಳನ್ನು ಹೊಂದಿದ್ದಾರೆ. ಅಂತ ಮಕ್ಕಳನ್ನ ಸಂತೋಷವಾಗಿ, ಗೌರವಪೂರ್ವಕವಾಗಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಕಳಿಸ್ಕೊಡ್ತಕ್ಕಂಥದ್ದು ಒಂದು ಸಂಸ್ಥೆ ಮತ್ತು ಉಪನ್ಯಾಸಕ ಮತ್ತು ಪ್ರಾಂಶುಪಾಲರಾಗಿ ನಮ್ಮ ಜವಾಬ್ದಾರಿ ಕೂಡ. ಮತ್ತೆ ಅದರ ಜೊತೆಗೆ ಸಂತೋಷ ಆಗುತ್ತೆ, ಯಾಕಂದ್ರೆ ನಮ್ಮ ಮಕ್ಕಳೆಲ್ಲ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು, ಒಳ್ಳೊಳ್ಳೆ ಪೊಸಿಷನ್ಸ್ನ ಸೊಸೈಟಿಯಲ್ಲಿ ಸರ್ವಿಸ್ ಮಾಡುವಂತ ಪೊಸಿಷನ್ಸ್ನ ಅಕ್ವೈರ್ ಮಾಡ್ಕೋಬೇಕು ಅಂದ್ರೆ ಇಲ್ಲಿಂದ ಅವ್ರನ್ನ ಕಳ್ಸ್ಕೊಡ್ಬೇಕಾಗುತ್ತೆ. ಸೊ ಆಗ ಕಳ್ಸ್ಕೊಡ್ಬೇಕು ಅಂದಾಗ ಅವ್ರನ್ನ ಸಂತೋಷವಾಗಿ ಕಳ್ಸ್ಕೊಡ್ಬೇಕಾಗುತ್ತೆ. ಐದು ವರ್ಷ ವಿದ್ಯಾಭ್ಯಾಸ ಮಾಡಿದ್ದಾರೆ ನಮ್ಮ ಕಾಲೇಜಲ್ಲಿ. ಕೆಲವು ವಿದ್ಯಾರ್ಥಿಗಳು ಮೂರು ಆ, ವರ್ಷದ ಬಿ ಕಾಂ ಪದವಿಯನ್ನು ಮಾಡಿದ್ದಾರೆ. ಅವ್ರನ್ನೆಲ್ಲ ಸಂತೋಷವಾಗಿ ಮು- ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅಣಿ ಮಾಡ್ತಕ್ಕಂಥ ಕಾರ್ಯ ಇದು. ಇದು ಕೊನೆ ಅಲ್ಲ. ಇದು ಪ್ರ ಪ್ರಶಸ್ತಿ ಪ್ರದಾನ ಮಾಡ್ತಿರ್ತಕ್ಕಂಥದ್ದು, ಪದವಿಯನ್ನ ಪ್ರದಾನ ಮಾಡ್ತಿರ್ತಕ್ಕ ಇದು ಕೊನೆ ಆಗ್ಬಾರ್ದು. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಪದವಿಗಳನ್ನ ಪಡಿಬೇಕು ಅನ್ನೋದು ನಮ್ಮ ಆಸೆ. ಸೊ ನಮ್ಮ ಹಂತದಲ್ಲಿ ಈ ಒಂದು ಪದವಿ ಪ್ರದಾನ ಸಮಾರಂಭವನ್ನ ಇಂದು ಇವತ್ತು ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮ ಎಲ್ಲ ಅಂತಿಮ ಬಿ ಕಾಂ ವಿದ್ಯಾರ್ಥಿಗಳಿಗೆ, ಎಪ್ಪತ್ತೈದು ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರಿಗೂ ಪದವಿಯನ್ನ ಪ್ರದಾನ ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಣಿ ಮಾಡ್ತಾ ಇದೀವಿ ನಾವು. ಇನ್ನ ಇಷ್ಟಕ್ಕೆ ಮುಗಿಯಲ್ಲ, ಇನ್ನ ಪರೀಕ್ಷೆಗಳಿದೆ, ಮತ್ತೆ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ, M B A entrance exam ಇದೆ, ಇಲ್ಲ ಎಂ ಕಾಮ್ಗೆ ಯಾವ ತರ ತಯಾರಿ ಆಗ್ಬೇಕಾಗುತ್ತೆ, ಇಲ್ಲ ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ತರ ತಯಾರಾಗಬೇಕಾಗುತ್ತೆ ಅನ್ನೋದಕ್ಕೆ ನಾವು ಗೈಡ್ಲೈನ್ಸ್ ಕೊಟ್ಟು ಅವರನ್ನ ಮುಂದಿನ ಒಂದು ಜೀವನಕ್ಕೆ ಅಡಿಪಾಯ ಆಗೋದಕ್ಕೆ ಈ ಕಾರ್ಯಕ್ರಮ ನಿಜವಾಗ್ಲೂ.
ಕೆಲಸ ಅದರಲ್ಲಿ ಸಂತೃಪ್ತಿ ಇರುತ್ತೆ, ಒಂದು ಖುಷಿ ಕೊಡುತ್ತೆ. ನೀವೆಲ್ಲ ಒಳ್ಳೆ ಅವ್ರು ಆಗ್ಬೇಕು. ಬಹಳ ಮುಖ್ಯವಾಗಿ ತಂದೆ ತಾಯಿಗಳನ್ನ ಮರಿಬಾರ್ದು. ತಾಯಿ ಉಸಿರನ್ನ ಕೊಡ್ತಾಳೆ, ತಂದೆ ಹೆಸರನ್ನ ಕೊಡ್ತಾನೆ. ಆದ್ರೆ ಮೇಷ್ಟ್ರುಗಳಿರ್ತಾರಲ್ವಾ, ಆ ಉಸಿರಿರೋ ತನಕ ಹೆಸರಿರೋ ತರ ಮಾಡುವಂಥದ್ದು ಮೇಷ್ಟ್ರುಗಳು. ಅದಕ್ಕೋಸ್ಕರ ತಂದೆ ತಾಯಿ ಗುರುಗಳು ಇರ್ತಾರಲ್ವಾ, ಅವರೇ ನಮಗೆ ಭಗವಂತ. ಭಗವಂತ ತಾಯಿ ಸೊಂಟದ ಮೇಲೆ ಎತ್ಕೊಂಡು ಪ್ರಪಂಚ ತೋರಿಸ್ತಾಳೆ, ತಂದೆ ಹೆಗಲ ಮೇಲೆ ಕುಡಿಸ್ಕೊಂಡು ಇನ್ನೂ ಜಾಸ್ತಿ ನೋಡೋ ಪ್ರಪಂಚ ಅಂತ ಹೇಳ್ತಾನೆ. ತಾಯಿ ಸಂಬಳವಿಲ್ಲದೆ ಕೆಲಸ ಮಾಡ್ತಾಳೆ, ತಂದೆ ಇಡೀ ಸಂಬಳವನ್ನ ಸಂಸಾರಕ್ಕೋಸ್ಕರ ಕೊಟ್ಟು ನಿಮ್ಮ ಉದ್ಧಾರಕ್ಕೋಸ್ಕರ ಅವನು ಹೋರಾಡ್ತಾನೆ. ಮಗುನ ತಾಯಿ ಕೆಳಗಡೆ ಬೀಳ್ದಿರ ನೋಡ್ಕೊಳ್ತಾಳೆ, ತಂದೆ ಬಿದ್ದೋದ್ರು ರೇ ಎದ್ದೇಳು, ನೀನ್ ನನ್ ಮಗ ಕಣೋ ಎದ್ದೇಳು ಅಂತ ಧೈರ್ಯ ಕೊಟ್ಟು ಎಬ್ಬಿಸೋ ಅಂತ ಅವನು ತಂದೆ. ಅದಕ್ಕೋಸ್ಕರ ತಂದೆ ತಾಯಿಗಳಿದಾರಲ್ಲ, ಅವರು ನಿಜವಾದ ದೇವತೆಗಳು. ಅದನ್ನ ಮಾತ್ರ ಯಾವತ್ತೂ ಮರ್ತೋಗ್ಬಾರ್ದು. ತಂದೆ ತಾಯಿ ಗುರುಗಳನ್ನ ಮರ್ತೋಗ್ಬಾರ್ದು. ಅದೇ ರೀತಿ ಈ ದೇಶವನ್ನು ಮರಿಬಾರ್ದು. ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ದೇಶ ಇವಾಗ ಎಂತ ಪರಿಸ್ಥಿತಿಯಲ್ಲಿ ಇದೆ ಅಂತ ನಿಮ್ಗೆಲ್ರಿಗೂ ಗೊತ್ತ ಗೊತ್ತಿರ್ಬೇಕು. ಅದನ್ನ ಯಾವತ್ತೇ ಆಗ್ಲಿ ನಮ್ಮ.